ಬಾಗಲಕೋಟೆ: ನ್ಯಾಯ ಸಿಗದಿದ್ರೆ ಸ್ಪರ್ಧೆ ಖಚಿತ. ನವನಗರದಲ್ಲಿ ವೀಣಾ ವಿಜಯಾನಂದ ಕಾಶಪ್ಪನವರ ಹೇಳಿಕೆ. ನನಗೆ ನ್ಯಾಯ ಸಿಗಬೇಕು, ಟಿಕೆಟ್ ಬೇಕು. ನ್ಯಾಯ ಸಿಗದಿದ್ರೆ ಸ್ಪರ್ಧೆ ಖಚಿತ. ನನ್ನ ಪತಿ ಶಾಸಕ ವಿಜಯಾನಂದ ಕಾಶಪ್ಪನವರ್ ಅವರನ್ನ ಹೊರಗಿಟ್ಟು ಚುನಾವಣೆ ಮಾಡುವ ಶಕ್ತಿ ನನಗಿದೆ. ಜಿಲ್ಲೆಯ ಜನ ನನ್ನ ಜೊತೆಗಿದ್ದಾರೆ. ನಾನು ನನ್ನ ಪತಿಯನ್ನ ಇದರಲ್ಲಿ ಎಳೆದು ತರೋದಿಲ್ಲ. ಶಾಸಕ ವಿನಯ್ ಕುಲಕರ್ಣಿ ಅವರೊಂದಿಗೆ ಸಭೆ ಬಳಿಕ ಹೇಳಿಕೆ. ಮಾರ್ಚ್ ಇಪ್ಪತ್ತ ಎಂಟರಂದು ಬೆಂಗಳೂರಲ್ಲಿ ಸಿಎಂ, ಡಿಸಿಎಂ ಹಾಗೂ ಜಿಲ್ಲೆಯ ಶಾಸಕರ ನೇತೃತ್ವದಲ್ಲಿ ಸಭೆ ನಡೆಯಲಿದೆ.
ನಿರ್ಧಾರ.
ಬಂದಂಥ ಹಿರಿಯ ನಾಯಕರು ಯಾವುದಕ್ಕೆ ಕುಗ್ಬೇಡಿ ನೀವು, ನಾವೆಲ್ಲರೂ ಇದ್ದೀವಿ ನಿಮ್ಮ ಜೊತೆಗೆ ಸಮಾಜದವರು. ಇವತ್ತು ಅನ್ಯ ಸಮಾಜವನ್ನು ಕೂಡ ಇವತ್ತು ಗಣನೆಗೆ ತಗೊಂಡು ನಾವು ಮುಂದಿನ ದಿನಮಾನದಲ್ಲಿ ಕೆಲಸ ಮಾಡುವಂಥ, ಅವ್ರ ಕೈಕಾಲು ಬೀತಾದ್ರೂ ನಾವು ನಿಮ್ಮ ಪರವಾಗಿ ನಾವು ಆ, ಮುಂದಿನ ದಿನಮಾನದಲ್ಲಿ ಕೆಲಸ ಮಾಡಿಸುವಂಥ ಕೆಲಸವನ್ನು ಮಾಡ್ತೀವಿ. ನಾವೆಲ್ಲರೂ ಕೂಡ ಇದ್ದೀವಿ. ನೀವು ಐದು ವರ್ಷ ಎಲ್ಲರೂ ನಾವು ಪಟ್ಕೊಂತ ಇರೋದು ಐದು ವರ್ಷ ದುಡ್ದಿದ್ದೀರಾ. ನಿಮಗೆ ಇಡೀ ಇವತ್ತು ಸಮಾಜದವ್ರು ಅಷ್ಟೇ ಅಲ್ಲ, ಅನ್ಯ ಸಮಾಜದವರು ಕೂಡ ಇವತ್ತು ಕಣ್ಣೀರನ್ನು ಹಾಕ್ತಾ ಇದ್ದಾರೆ. ವಿಶೇಷವಾಗಿ ಮಹಿಳೆಯರು ಕಣ್ಣೀರನ್ನು ಹಾಕ್ತಾ ಇದ್ದಾರೆ. ನನಗೆ ಸಂಬಂಧನೇ ಇಲ್ಲ ಅಂತ ಮಹಿಳೆಯರು ಫೋನ್ ಮಾಡಿ ರಾಜ್ಯಾದ್ಯಂತ ಇವತ್ತು ಮೈಸೂರು, ಮಂಡ್ಯ, ಇವತ್ತು ಆ, ಚಿತ್ರದುರ್ಗ ಆಗಿರ್ಬೋದು, ಇವತ್ತು ಚಿಕ್ಕಮಗಳೂರು ಆಗಿರ್ಬೋದು, ಸಾಕಷ್ಟು ಕಡೆ ಮಂಗಳೂರು ಆಗಿರ್ಬೋದು, ಸಾಕಷ್ಟು ಕಡೆಯಿಂದ ಕರೆಗಳು ಬರ್ತಾ ಇದ್ದಾವೆ. ನೀವು ಯಾವುದಕ್ಕೂ ಕೂಡ ಎದೆಗುಂದಬೇಡಿ. ನೀವು ಕೆಲಸ ಮಾಡಿರುವಂಥದ್ದು ನಾವು ನೋಡಿದೀವಿ, ನಿಮಗೆ ಸಿಗ್ಬೇಕಾಗಿತ್ತು ಟಿಕೆಟ್ ಅಂತ ಎಲ್ಲ ಕಡೆಯಿಂದ ಕೂಗಿ ಬರ್ತಾ ಇದೆ. ಈ ಒಂದು ವಿಶ್ವಾಸದಲ್ಲಿ ಮುಂದಿನ ಬರುವಂತ ಇಪ್ಪತ್ತೆಂಟನೇ ತಾರೀಕು ಏನು ಸಭೆಯ ನಿರ್ಮಾಣವನ್ನ ನಿರ್ಧಾರವನ್ನ ತಗೋತಾರೆ ಅದನ್ನ ನಾವು ನೋಡ್ಬೇಕು. ಖಂಡಿತವಾಗ್ಲೂ ಪಕ್ಕ ಕಣದಲ್ಲಿರೋದು ಗ್ಯಾರಂಟಿ. ನಾನು ಈ ಸರಿ ಮಾತಿಲ್ಲ.
ಹಾ.
ನನ್ನ ನನ್ನ ಪತಿಯವರು ಇವತ್ತು ಕಾಂಗ್ರೆಸ್ ಪಕ್ಷದ ಶಾಸಕರು ಇರ್ಬೋದು, ಅವರನ್ನ ಹೊರಗಿಟ್ಟು ಚುನಾವಣೆ ಮಾಡುವಂತ ಶಕ್ತಿ ನನಗಿದೆ.
ಒಂದು ಟಿಕೆಟ್ ಇಲ್ಲ ಬಂಡೆ.
ನನ್ನ ಜಿಲ್ಲೆಯ ಜನರು ನನ್ನ ಜೊತೆಗಿದ್ದಾರೆ. ಇವತ್ತು ಅವರನ್ನ ನಾನು ಇದ್ರಲ್ಲಿ ಎಳೆದು ತರಲ್ಲ. ಅವರ ಒಂದು ಇದಕ್ಕೆ ನಾನು ಏನೂ ಅಡ್ಡಿಪಡಿಸಲ್ಲ. ನನಗೆ ಸೂಕ್ತವಾದಂತ ನ್ಯಾಯ ಕೊಟ್ಟರೆ ನಾನು ಸುಮ್ಮನೆ ಇರ್ತೀನಿ. ಇಲ್ಲ ಅನ್ಯಾಯನೇ ಆಯ್ತು ಅಂತಂದ್ರೆ ಇಡೀ ನನ್ನ ಜಿಲ್ಲೆ ಜನ ನನ್ನ ಜೊತೆಗಿದ್ದಾರೆ. ಆ ಹೌದು, ಇವತ್ತು ನನ್ಗೆ ಅನ್ಯಾಯ
ನ್ಯಾಯ ಅಂದ್ರೆ ಟಿಕೆಟೇ ಮೇಡಮ್.
ಒಂದು ಟಿಕೆಟ್ ಇಲ್ಲ ಬಂಡೆ, ಎರಡೇ.
ಆಗಿದೆ. ಹೌದು, ಇವತ್ತು ಟಿಕೆಟ್ ನಿಮ್ಗೆ ಕೊಡ್ತಾರೆ, ಮತ್ತೆ ಇನ್ನ ಕಾಲಾವಕಾಶ ಇದೆಯಲ್ಲ ಕನ್ಫರ್ಮ್ ಕೊಡೋದಕ್ಕೆ, ಬದಲಾವಣೆ ಮಾಡಿ. ಇವತ್ತು ಮಾನ್ಯ ಸುಮ್ಮನಕಟ್ಟಿಯವರು ಎಲೆಕ್ಷನ್ ನಿಂತಾಗ ಹೆಸರು ಚೇಂಜ್ ಆಗಿತ್ತು. ದೇವರಾಜ್ ಪಾಟೀಲ್ ಅವ್ರದ್ದು ನಮ್ಮ ಜಿಲ್ಲೆಯಲ್ಲೇ ನಮ್ಮ ಜಿಲ್ಲೆಯಲ್ಲೇ ಹೆಸರು ನಮ್ಮ ಜಿಲ್ಲೆಯಲ್ಲೇ ಇವತ್ತು ಅನೌನ್ಸ್ ಆದಂತ ಹೆಸರು ದೇವರಾಜ್ ಅವ್ರದ್ದು ಅನೌನ್ಸ್ ಆಗಿತ್ತು. ಅದಾದ್ಮೇಲೆ ಮತ್ತೆ ಬದಲಾವಣೆ ಮಾಡಿ ಚಿಮ್ಮನಕಟ್ಟಿ ಅವ್ರಿಗೆ ಅವಕಾಶ ಮಾಡಿಕೊಟ್ರು.
ಕೊಟ್ಟೆ ಇದು.
ನಮ್ಗೆ ನಮಗೂ ಕೂಡ ಅದೇ ರೀತಿ ಅವಕಾಶ ಮಾಡ್ಕೊಡಿ ಅಂತ ಕೇಳ್ತಾ ಇದೀವಿ ನಾವು. ಅನೌನ್ಸ್ ಆಗಿದೆ, ಬಿ ಫಾರ್ಮ್ ಕೊಟ್ಟಿಲ್ವಲ್ಲ, ಅವ್ರಿಗೊಂದ್ ನ್ಯಾಯ ನಮಗೊಂದ್ ನ್ಯಾಯ ಅಲ್ವಲ್ಲ. ಜಿಲ್ಲೆಯಲ್ಲಿ ಅವ್ರಿಗೆ ಕೊಟ್ಟಿದ್ದೀರಾ, ಅವಕಾಶ ಮಾಡ್ಕೊಟ್ಟಿದ್ದೀರಾ, ಹೆಸರು ಅನೌನ್ಸ್ ಆದ್ರೆ ಬಿ ಫಾರ್ಮ್ ಚೇಂಜ್ ಮಾಡ್ಕೊಟ್ಟಿದ್ದೀರಾ, ನಮಗೂ ಕೂಡ ಮಾಡ್ಕೊಡಿ. ಹೆಸರು ಅನೌನ್ಸ್ ಆಗಿದೆ, ಬಿ ಫಾರ್ಮ್ ಮಾಡ್ಕೊಡಿ.
ಮುಂದಿನ ನಿಟ್ಟಿನಲ್ಲಿ ಏನಾದರೂ ಒಂದು ಹುದ್ದೆ ಕೊಡ್ತೀವಿ ಅಂತೇಳಿ.
ಸೋತಂತವ್ರಿಗೆ, ಕಳೆದ ಬಾರಿ ಸೋತಂತವ್ರಿಗೆ ಅವಕಾಶ ಮಾಡ್ಕೊಟ್ಟಿದ್ದಾರೆ ಕೊಪ್ಪಳದಲ್ಲಿ ಮತ್ತೆ ಬೇರೆ ಕಡೆ, ನಮಗೂ ಕೂಡ ಈ ಸರಿ.